Nirmalananda ಶ್ರೀಗಳ ಫೋನ್ ಟ್ಯಾಪಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾವುಕರಾಗಿ DCM ಡಿ.ಕೆ.ಶಿವಕುಮಾರ್ ಮಾತನಾಡಿದ್ದಾರೆ. ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಕದ್ದಾಲಿಕೆ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪಕ್ಕೆ ಭಾವುಕರಾಗಿ DCM ಡಿ.ಕೆ.ಶಿವಕುಮಾರ್ ಮಾತನಾಡಿರೋದು. ಇದೆಲ್ಲ ಗೊತ್ತಿರುವ ವಿಚಾರವೇ ಆದ್ರೂ ಮಾತನಾಡಲ್ಲ, ಎಲ್ಲಾ ದಾಖಲೆಗಳಿವೆ, ಸಮಯ ಬಂದಾಗ ಮಾತನಾಡ್ತೀನಿ, ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ ಅಂತ DCM ಡಿಕೆ ಭಾವುಕರಾಗಿ ಮತ್ತೆ ಮಾತನಾಡೋಣ ಅಂತ ಹೇಳಿದ್ದಾರೆ. ಎಲ್ಲ ದಾಖಲೆಗಳಿವೆ, ಸಮಯ ಬಂದಾಗ ಮಾತನಾಡ್ತೀನಿ ಅಂತ ಡಿಕೆ ಹೇಳಿದ್ದು. ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ, ಸಮಯ ಬಂದಾಗ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ನೋಡಪ್ಪ, ಇಟ್ ಇದನ್ನ ಗೊತ್ತಿರುವಂಥ ವಿಚಾರನೇ. ನಾನು ಈಗ ಮಾತಾಡಕ್ ಹೋಗಲ್ಲ, ಅದನ್ನು ನಾನು ಆಮೇಲೆ ಮಾತಾಡ್ತೀನಿ.
ಸಮುದಾಯದ ಸ್ವಾಮೀಜಿಯವರ ಫೋನನ್ನೇ ಟ್ರ್ಯಾಪ್ ಮಾಡ್ತಿದ್ರು ಅವತ್ತು ಮುಖ್ಯಮಂತ್ರಿ ಆಗಿದ್ದಾಗ.
ನಿಜನಾ ಸರ್ ಆ ವಿಷಯ?
ನನಗೆ ಮನಸ್ಸಿಗೆ ನೋವಾಗ್ತದೆ.
ಟ್ರ್ಯಾಪ್ ಮಾಡಿ
ಇದೆ ಡಾಕ್ಯುಮೆಂಟ್ ಇದೆ. ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸಿಗೆ ನೋವಾಗ್ತದೆ ಮಾತಾಡೋದು. ನೋಡಪ್ಪ, ಇಟ್ ಇದನ್ನ ಗೊತ್ತಿರುವಂಥ ವಿಚಾರನೇ. ನಾನು ಈಗ ಮಾತಾಡಕ್ ಹೋಗಲ್ಲ, ಅದನ್ನು ನಾನು ಆಮೇಲೆ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಾತಾಡ್ತೀನಿ.
ಫೋನ್ ಟ್ಯಾಪಿಂಗ್ ಆರೋಪಕ್ಕೆ ಎಚ್ಡಿಕೆ ಗರಂ ಆಗಿದ್ದಾರೆ. ನಾನು ಫೋನ್ ಟ್ಯಾಪಿಂಗ್ ಮಾಡ್ಕೋತಿದ್ರೆ ನನ್ನ ಸರ್ಕಾರ ಯಾಕೆ ನನ್ನ ಬೀಳಿಸ್ಕೋತಾ ಇದ್ದೆ ಅಂತ ಅರಕಲಗೂಡಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಗರಂ ಆಗಿದ್ದಾರೆ. ಅವರು ತನಿಖೆ ಮಾಡಿಕೊಳ್ಳಲಿ, ತನಿಖೆ ಮಾಡಿದ್ರಲ್ಲ, Chaluvaraya Swamy ಗೆ ಮಾಜಿ ಸಿಎಂ ಎಚ್ಡಿಕೆ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪಿಂಗ್ ಮಾಡಲಾಗಿತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ JDS ಮತ್ತು Congress ನಾಯಕರ ಮಧ್ಯೆ ಮಾತಿನ ಕದನವೇರ್ಪಟ್ಟಿದೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ಎಲ್ಲರೂ ಹೋಗ್ಯಾರ, ಸ್ವಾಮೀಜಿಯವರ ಕಾಲಿಗೆ ಬಿದ್ದಿದ್ದಾರೆ.
ಅದೇ ಸ್ವಾಮೀಜಿಯವರಿಗೆ ಫೋನ್ ಟ್ರಾಪ್ ಮಾಡಿಸಿದ್ರಲ್ಲ, ಇವರೇ ಮುಖ್ಯಮಂತ್ರಿ ಆಗಿದ್ದಾಗ ಅದೇ ಸ್ವಾಮೀಜಿಯವ್ರು ನಿರ್ಮಲಾ ಸ್ವಾಮೀಜಿಯವ್ರ ಫೋನ್ ಟ್ಯಾಪಿಂಗ್ ಆಗಿದ್ದು ಸತ್ಯ ಅಲ್ಲ, ಗೊತ್ತಲ್ಲ.
ಯಾರು ಮಾಡ್ಸಿದ್ರು ಸರ್?
ಇವೆಲ್ಲ ಜನತಾದಳದವರು. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಆಗಿದ್ದು. 15 ಏನು ಸೀಕ್ರೆಟಾ? ಪತ್ರಿಕೆಯಲ್ಲೆಲ್ಲ ಬಂದಿದೆ, ಟಿವಿಲಿ ಬಂದಿದೆ. ಇನ್ನೊಂದ್ಸಲ ಹಾಕೊಂಡು ನೋಡಪ್ಪ ನೀನುವೇ.
ನೋಡಪ್ಪ, ಇಟ್ ಇದನ್ನ ಗೊತ್ತಿರುವಂಥ ವಿಚಾರನೇ. ನಾನು ಈಗ ಮಾತಾಡಕ್ ಹೋಗಲ್ಲ, ಅದನ್ನು ನಾನು ಆಮೇಲೆ ಮಾತಾಡ್ತೀನಿ.
ಸಮುದಾಯದ ಸ್ವಾಮೀಜಿಯವರ ಫೋನನ್ನೇ ಟ್ರ್ಯಾಪ್ ಮಾಡ್ತಿದ್ರು ಅವತ್ತು ಮುಖ್ಯಮಂತ್ರಿ ಆಗಿದ್ದಾಗ.
ನಿಜನಾ ಸರ್ ಆ ವಿಷಯ?
ನನಗೆ ಮನಸ್ಸಿಗೆ ನೋವಾಗ್ತದೆ.
ಟ್ರ್ಯಾಪ್ ಮಾಡಿ.
ಇದೆ ಡಾಕ್ಯುಮೆಂಟ್ ಇದೆ. ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸಿಗೆ ನೋವಾಗ್ತದೆ ಮಾತಾಡೋದು.
ತನಿಖೆ ಮಾಡಲಿಲ್ಲ, ತನಿಖೆ ಎಲ್ಲಿಗೆ ಬಂದಿತ್ತು? ಈಗ ನನಗೆ ಸಂಬಂಧ ಇಲ್ಲದೆ ಇರೋದು, ನಾನು ಇನ್ನೊಬ್ಬರ ಟೆಲಿಫೋನ್ ಟ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನಿತ್ತು? ನನಗೆ ಆ ಥರ ಇದ್ದಿದ್ರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡ್ಕೊಂಡಿದ್ದಿದ್ರೆ ನಾನು ಸರ್ಕಾರ ಹೋಗಕ್ಕೆ ಬಿಡ್ತಿದ್ನಾ? ನಾನು ಸರ್ಕಾರ ಹೋಗೋದು ಅವತ್ತು? ಅದರಿಂದ ಇಲ್ಲಿ ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು, ಅದರ ಮುಖಾಂತರ ಯಶಸ್ಸು ಕಾಣ್ತೀವಿ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೂ ಯಶಸ್ಸು ದೊರಕಲ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾಂವ್ಕರ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇಲ್ಲಿ ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿ ಭಾವುಕರಾಗಿ ಮಾತನಾಡಿದ್ರು. ಆದ್ರೆ ಏನು ಸ್ಪಷ್ಟತೆ ಗೊತ್ತಾಗ್ಲಿಲ್ಲ, ಅದು ಬಹಳ ನೋವಾಗ್ತದೆ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ಇನ್ನೊಂದು ಕಡೆ HDK ಕೇಳ್ತಾರೆ, ಹಾಗಿದ್ರೆ ನಮ್ಮ ಸರ್ಕಾರವನ್ನ ನಾವೇ ಯಾಕೆ ಬೀಳಿಸ್ಕೊತಾ ಇದ್ವಿ ಅನ್ನುವಂತಹ ನಿಟ್ಟಿನಲ್ಲಿ. ಸೊ ಇದು ಬಹಳ ಕುತೂಹಲಕಾರಿಯಾಗಿ ಕಾಣಿಸ್ತಾ ಇದೆ ಒಂದು ವಿಚಾರ. ಇದರ ಸತ್ಯಾಸತ್ಯತೆ ಮತ್ತೆ ಒಳಾರ್ಥ ಏನು?
ಸುಕನ್ಯಾ, ಒಕ್ಕಲಿಗ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ Congress ನ ನಾಯಕರು ಮತ್ತು ಬಿಜೆಪಿ JDS ನ ನಾಯಕರ ನಡುವಿನ ಮಾತಿನ ಸಮರ ಎಲ್ಲಿಂದ ಎಲ್ಲಿಗೋ ಹೊರಡ್ತಾ ಇದೆ ಅನ್ನೋದಕ್ಕೆ ಈ ಬೆಳವಣಿಗೆಗಳೇ ಸಾಕ್ಷಿ ಆಗ್ತಿದ್ದಾವೆ. ಹಳೆಯ ಇತಿಹಾಸಗಳನ್ನ, ಹಳೆಯ ದಿನಗಳನ್ನ ಕೆದಕುವಂಥ ಕೆಲಸವನ್ನ ಇದೀಗ Congress ನಾಯಕರು ಮಾಡ್ತಿದ್ದಾರೆ, JDS ನ ನಾಯಕರು ಕೂಡ ಮಾಡ್ತಿದ್ದಾರೆ, ಬಿಜೆಪಿಯವರು ಕೂಡ ಅದಕ್ಕೆ ಸಾಥನ್ನ ಕೊಡ್ತಾ ಇದ್ದಾರೆ. ನಿರ್ಮಲಾನಂದನಾಥ ಸ್ವಾಮೀಜಿಗಳ ಫೋನ್ ಟ್ಯಾಪಿಂಗ್ ವಿಚಾರ 2019ರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮುನ್ನೆಲೆಗೆ ಬಂದಿತ್ತು. ಸಮ್ಮಿಶ್ರ ಸರ್ಕಾರ ಬೀಳುವಂಥ ಸಂದರ್ಭದಲ್ಲಿ ಸ್ವಾಮೀಜಿಗಳ ಫೋನನ್ನು ಕೂಡ ಟ್ಯಾಪ್ ಮಾಡಲಾಗ್ತಿತ್ತು ಅನ್ನುವಂತಹ ವಿಚಾರ ರಾಜಕೀಯವಾಗಿಯೂ ಕೂಡ ಜಿದ್ದಾಜಿದ್ದಿಗೆ ಕಾರಣವಾಗಿತ್ತು. ಇದೀಗ ಒಕ್ಕಲಿಗ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Chaluvaraya Swamy ಅವರು ಅದನ್ನ ಮತ್ತೆ ಕೆದಕುವಂತ ಕೆಲಸವನ್ನ ಮಾಡಿದ್ದಾರೆ. ಹಿಂದಿನ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರೇ ಸಿಎಂ ಆಗಿದ್ದಾಗ ನಿರ್ಮಲಾನಂದ ಸ್ವಾಮೀಜಿಗಳ ಫೋನನ್ನು ಟ್ಯಾಪ್ ಮಾಡಿಸಿದ್ ಯಾರು ಅನ್ನುವಂಥ ಪ್ರಶ್ನೆಯನ್ನ ಇದೀಗ Chaluvaraya Swamy ಅವರು ಎತ್ತಿದ್ದಾರೆ. ಆ ಪ್ರಶ್ನೆಗೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಒಂದು ರೀತಿಯಲ್ಲಿ ಭಾವುಕರಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರ ಮಾತಿನಲ್ಲಿ ಒಂದಷ್ಟು ಮಾರ್ಮಿಕವಾದಂತಹ ಒಂದು ಉತ್ತರವನ್ನು ಕೂಡ ಡಿ.ಕೆ. ಶಿವಕುಮಾರ್ ಅವರು ಕೊಡುವಂತ ಪ್ರಯತ್ನವನ್ನು ಮಾಡಿದ್ರು. ಈಗ ಈ ವಿಚಾರ ಮಾತಾಡೋದು ಬೇಡ, ಒಂದಷ್ಟು ದಾಖಲೆಗಳಿದಾವೆ ಅನ್ನುವಂತಹ ಮಾತನ್ನ ಡಿ.ಕೆ. ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಸ್ವಾಮೀಜಿಗಳ ಫೋನ್ ಟ್ಯಾಪ್ ಮಾಡಿದಂಥ ವಿಚಾರ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ, ಮುಂದಿನ ಸಂದರ್ಭದಲ್ಲಿ ಮಾತನಾಡ್ತೀನಿ ಅನ್ನುವಂಥ ಮಾತನ್ನ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಇದರ ಜೊತೆಗೆ H. D. Kumaraswamy ಅವರು ಈ ಎಲ್ಲ ಆರೋಪಗಳಿಗೂ ಕೂಡ ಒಂದಷ್ಟು ತಿರುಗೇಟು ನೀಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಹೇಳ್ತಾ ಇರುವಂತಹ ಪ್ರಕಾರ, ಹಾಗಿದ್ರೆ ನಮ್ಮ ಸರ್ಕಾರವನ್ನ ನಾವೇ ಬೀಳಿಸುವಂತಹ ಪ್ರಯತ್ನಕ್ಕೆ ಯಾಕೆ ಕೈ ಹಾಕ್ತೀವಿ, ಅಪಪ್ರಚಾರದ ಮೂಲಕ Congress ಈ ಚುನಾವಣೆಯನ್ನ ಗೆಲ್ಲೋದಕ್ಕೆ ಹೊರಟಿದೆ ಅನ್ನುವಂಥ ಒಂದಷ್ಟು ಕಟುವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಮೇಲ್ನೋಟಕ್ಕೆ ಇದು ಕೇವಲ ಟೀಕೆಗಳು ಅನ್ನುವಂತಹ ರೀತಿಯಲ್ಲಿ ಕಂಡುಬಂದರೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಾ ಇರುವಂತಹ ದೊಡ್ಡ ಮಟ್ಟಿಗಿನ ಸಮರ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗುತ್ತೆ. ಇದೇ ಕಾರಣಕ್ಕೋಸ್ಕರ ಈಗ ಮಂಡ್ಯ ಅಖಾಡದಲ್ಲಿ ಕುಮಾರಸ್ವಾಮಿ ಅವರೇ ನಿಂತಿರೋ ಕಾರಣಕ್ಕೋಸ್ಕರ ಮತ್ತು ನಿರ್ಮಲಾನಂದ ಸ್ವಾಮೀಜಿಗಳಿಗೆ ಮೈತ್ರಿಯ ಬಿಜೆಪಿ JDS ನ ಮೈತ್ರಿಯ ಎಲ್ಲ ನಾಯಕರು ಹೋಗಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಒಂದು ಒಗ್ಗಟ್ಟಿನ ಸಂದೇಶವನ್ನು ರವಾನೆ ಮಾಡೋ ಮೂಲಕ ಒಕ್ಕಲಿಗ ನಾಯಕತ್ವದ ಒಂದು ಜವಾಬ್ದಾರಿಯನ್ನ ತಾವು ತೆಗೆದುಕೊಳ್ಳೋದಕ್ಕೆ ಒಂದಷ್ಟು ಸಂದೇಶವನ್ನು ರವಾನಿಸುವಂತಹ ಪ್ರಯತ್ನವನ್ನು ಮಾಡಿದ್ರು. ಆ ಒಂದು ಪ್ರಯತ್ನಕ್ಕೆ ಇದೀಗ Congress ಕೌಂಟರ್ ಕೊಟ್ಟಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸಿದವರ ಜೊತೆಗೇನೆ ಕುಮಾರಸ್ವಾಮಿ ಅವರು ಸಾಥ್ ಕೊಡ್ತಾ ಇದ್ದಾರೆ ಅನ್ನುವಂತಹ ಟೀಕೆಯನ್ನ ಇದೀಗ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. Chaluvaraya Swamy ಅವರು ಕೂಡ ಇದೇ ಕಾರಣಕ್ಕೋಸ್ಕರ JDS ನ ಮತ್ತು ಅವತ್ತಿನ ಮುಖ್ಯಮಂತ್ರಿಯಾಗಿದ್ದಂಥ ಕುಮಾರಸ್ವಾಮಿ ಅವರ ಮೇಲೆ ಆ ಒಂದು ಆರೋಪವನ್ನು ಹೊರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುತೇಕ ಈ ಮಾತಿನ ಧಾಟಿಗಳನ್ನ ಗಮನಿಸಿದ್ರೆ ಇದು ಎಲ್ಲಿಂದ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದಕ್ಕೆ ಒಂದು ಫುಲ್ ಸ್ಟಾಪ್ ಇಡುವಂತಹ ಲಕ್ಷಣಗಳು ಸದ್ಯಕ್ಕಂತೂ ಕಂಡು ಬರ್ತಾ ಇಲ್ಲ. ಸುಕನ್ಯಾ.
ಧನ್ಯವಾದ ಪ್ರಸನ್ನ.